Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಸೆಟ್ ಎರಡ್ ಸಾವಿರದ ಇಪ್ಪತ್ಮೂರು ಬಹು ನಿರೀಕ್ಷಿತ ಪರೀಕ್ಷೆಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ನಿಮ್ಮ ಅಡ್ಮಿಟ್ ಕಾರ್ಡ್ ಅಪ್ಲೋಡ್ ಆಗಿದೆ, ನೋಡ್ತಾ ಇರ್ಬೋದು. ಅಫಿಷಿಯಲ್ ವೆಬ್ಸೈಟ್ ಇಂದಾನೆ ನಿಮಗೆ ತೋರಿಸ್ತಾ ಇದ್ದೇವೆ. ಕೆಸೆಟ್ ಎರಡ್ ಸಾವಿರದ ಇಪ್ಪತ್ಮೂರು ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಹೇಳಿ ಇದೆ. ಸೊ ನೀವು ಯಾವಾಗ ಇದನ್ನ ಕ್ಲಿಕ್ ಮಾಡ್ತೀರಾ, ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಗೆ ಆಯ್ತಾ name of the examination KSET ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಹೆಸರಿನ ನಾಲ್ಕು first letters English letters capital letter ಅಲ್ಲಿ ಹಾಕಿ ಸಬ್ಮಿಟ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ ಈ ವಿಡಿಯೋದಲ್ಲಿ ಈ ಒಂದು ಡ್ರೆಸ್ ಕೋಡ್ಗಳನ್ನ ಏನ್ ಮಾಡಿದ್ದಾರೆ, ಜಾರಿಗೆ ಮಾಡಿದ್ದಾರೆ. ಓಕೆ, ಈ S O P regarding the dress code, ಯಾವ ರೀತಿ ಮಹಿಳಾ ಅಭ್ಯರ್ಥಿಗಳಿಗೆ ಹಾಗೆ ಪುರುಷ ಅಭ್ಯರ್ಥಿಗಳಿಗೆ ವಸ್ತ್ರ ಸಂಹಿತೆಗಳು ಈ ಡ್ರೆಸ್ ಕೋಡ್ ಇರಬೇಕಾಗತ್ತೆ. ಹಾಗೇನೆ ಎಕ್ಸಾಮ್ ಹಾಲ್ ಅಲ್ಲಿ ನೀವು ಏನೇನ್ ತೆಗೆದುಕೊಂಡು ಹೋಗ್ಬೇಕು, ಏನೇನ್ ತೆಗೆದುಕೊಂಡು ಹೋಗ್ಬಾರ್ದು, ಸೊ ಕಾಮನ್ ಆಗಿರುವಂತಹ ಏನು ಗೈಡ್ಲೈನ್ಸ್ ಗಳಿದಾವೆ ಅದನ್ನ ಇವತ್ತು ಅಪ್ಲೋಡ್ ಮಾಡಿದ್ದಾರೆ. ಸೊ ಇವೆಲ್ಲವನ್ನ ಬಹಳ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, because ನಾವು ಮಾಡುವಂತಹ ಪ್ರತಿಯೊಂದು ಕೆಸೆಟ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಕೆಸೆಟ್ ಏನು ಕೆ ಎ ಕಡೆಯಿಂದ ಫಸ್ಟ್ ಆಫ್ ಆಲ್ ಫಸ್ಟ್ ಟೈಮಿಗೆ ಕಂಡಕ್ಟ್ ಆಗ್ತಾ ಇದೆ. ಸೊ ಫೈನಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಜನವರಿ ಹದಿಮೂರನೇ ತಾರೀಕಿಗೆ, ಈ ಸ್ಯಾಟರ್ಡೆ ಬಿಟ್ಟು ನೆಕ್ಸ್ಟ್ ಸ್ಯಾಟರ್ಡೆ ಅಂತ ಹೇಳ್ಬೋದು ಇವತ್ತಿಂದ. ಸೊ ಜನವರಿ ಹದಿಮೂರನೇ ತಾರೀಕಿಗೆ ನಿಮ್ಮ ಪರೀಕ್ಷೆ ಏನಾಗ್ತಾ ಇದೆ, ಕಂಡಕ್ಟ್ ಆಗಕ್ ಹೋಗ್ತಾ ಇದೆ. ಹಾಗೇನೆ ಆಸ್ಪಿರೆಂಟ್ಸ್, ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳೋದು ಈಗ ಜಸ್ಟ್ ನಿಮ್ಗೆ ಹೇಳಿದ್ವಿ. ಸೊ ನೀವು ಸಹ ಏನ್ ಮಾಡಿ, ಯಾರೆಲ್ಲ ಅರ್ಜಿಯನ್ನ ಹಾಕಿದ್ದೀರಾ, ನಿಮ್ಮ ಒಂದು ಪ್ರವೇಶ ಟಿಕೆಟ್ ಏನಿದೆ, ಅಡ್ಮಿಟ್ ಕಾರ್ಡ್ ಏನಿದೆ, ಅದನ್ನ ನೀವು ಈಗ ಡೌನ್ಲೋಡ್ ಮಾಡ್ಕೋಬಹುದು. ಯಾವುದೇ ರೀತಿಯ ಸರ್ವರ್ ಎಲ್ಲ ಇಶ್ಯೂಸ್ ಎಲ್ಲ ಬರ್ತಾ ಇಲ್ಲ, ಆರಾಮಾಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿರ್ತೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ, ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ಹಾಕಿರ್ತೇವೆ. ಓಕೆ ಫ್ರೆಂಡ್ಸ್, ಈಗ ನೋಡೋಣ ಏನೆಲ್ಲ ಡ್ರೆಸ್ ಕೋಡ್ಗಳನ್ನ ಅವರು ಹೇಳಿದ್ದಾರೆ. Because ಇತ್ತೀಚಿನ ಪರೀಕ್ಷೆಗಳಲ್ಲಿ ಏನು ಫ್ರಾಡ್ ಆಗಿತ್ತು ಅಥವಾ ಸ್ಕ್ಯಾಮ್ ಅಂತ ಏನ್ ಹೇಳ್ತಾರೆ, ಸೊ ಅದನ್ನೆಲ್ಲವನ್ನ ನಿಯಂತ್ರಣ ಮಾಡೋ ಸಲುವಾಗಿ ಕೆಲವೊಂದು ಈ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಂತ ಹೇಳ್ತಾರೆ, ಎಸ್ ಒ ಪಿಸ್ ಗೈಡ್ ಲೈನ್ಸ್ ಅಂತ ನೀವು ಹೇಳ್ಬೋದು. ಸೊ ಅದನ್ನ ಕೆ ಇ ಎ ಏನ್ ಮಾಡಿದೆ, ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಜಾರಿಗೆ ಮಾಡಿದೆ. ಮೊಟ್ಟ ಮೊದಲನೇದಾಗಿ ಪುರುಷ ಅಭ್ಯರ್ಥಿಗಳ ಡ್ರೆಸ್ ಕೋಡ್ ಯಾವ ರೀತಿ ಇರಬೇಕು ಅಂತ ಹೇಳೋದಾದ್ರೆ, ನೋಡಿ ನಿಮ್ಮ ಡ್ರೆಸ್ ಈ ಫುಲ್ ಸ್ಲೀವ್ದು ಅಥವಾ ಫುಲ್ ತೋಳಿನ ಶರ್ಟ್ ಗಳನ್ನ ಅನುಮತಿಸಲಾಗುವುದಿಲ್ಲ, ಆಯ್ತಾ. ನೀವು ಏನ್ ಮಾಡ್ಬೇಕಾಗತ್ತೆ, ಹಾಫ್ ಶರ್ಟ್ ಡ್ರೆಸ್ ಗಳನ್ನ ಮಾತ್ರ ನೀವು ಹಾಕೊಂಡು ಹೋಗ್ಬೇಕಾಗತ್ತೆ. ಅರ್ಧ ತೋಳಿನ ಶರ್ಟ್ ಗಳನ್ನ ಧರಿಸಬೇಕು ಅಂತ ಹೇಳಿದ್ದಾರೆ ಯಾರು, ಬಾಯ್ಸ್. ಹಾಗೇನೆ ಪ್ಯಾಂಟ್ ಅಥವಾ ಸರಳ ಪ್ಯಾಂಟ್, ಜೇಬುಗಳು ಇಲ್ಲದಿರುವ, ಕಮ್ಮಿ ಜೇಬುಗಳಿರುವ ಆ ಈ ಒಂದು ಪುರುಷ ಅಭ್ಯರ್ಥಿಗಳಿಗೆ ನಿಮ್ಮ ಒಂದು ಪ್ಯಾಂಟ್ ಇರ್ಬೇಕಾಗತ್ತೆ ನೋಡಿ, ಸರಿನಾ. ನಿಮ್ಮ ಪ್ಯಾಂಟಿಗೆ ಜೇಬುಗಳು ಇರಬಾರ್ದು ಅಂತ ಹೇಳಿದರೆ, ಒಂದ್ ವೇಳೆ ಇದ್ರೂನು ಕಮ್ಮಿ ಇರುವಂತಹ, ಆಲ್ಮೋಸ್ಟ್ ಪ್ಯಾಂಟ್ ಅಂತಂದ್ರೆ ಜೇಬುಗಳು ಇದ್ದೇ ಇರ್ತವೆ, ಬಟ್ ಕಡಿಮೆ ಜೇಬುಗಳು ಇರುವಂತಹ ಪ್ಯಾಂಟ್ಗಳನ್ನ ಹಾಕೋಬೇಕಾಗತ್ತೆ. ಅಂಡ್ ಯಾವುದೇ ಕಾರಣಕ್ಕೂ ಜೀನ್ಸ್ ಪ್ಯಾಂಟ್ ಎಲ್ಲ ಅನುಮತಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಕಾಮನ್ ಆಗಿ ಒಂದು ಫಾರ್ಮಲ್ ಪ್ಯಾಂಟ್ ಏನಿರುತ್ತೆ, ಫಾರ್ಮಲ್ ಶರ್ಟ್ ಏನಿರುತ್ತೆ, ಹಾಫ್ ಶರ್ಟ್ ನ ನೀವು ಹಾಕೊಂಡು ಹೋಗ್ಬೇಕಾಗತ್ತೆ. ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರ್ಬೇಕು. ಒನ್ಸ್ ಅಗೇನ್ ಜಿಪ್ ಪ್ಯಾಕೆಟ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಬಟನ್ಗಳಾಗಿರ್ಬೋದು, ಕಸೂತಿ that means ಈ ಡಿಸೈನ್ ಇರುವಂತಹ ಬಟ್ಟೆಗಳನ್ನೆಲ್ಲ ಹಾಕಬಾರ್ದು ಅಂತ ಹೇಳಿದ್ದಾರೆ. ಹಾಗೇನೆ ಶೂಗಳನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ, ಸರಿನಾ? ಪುರುಷ ಅಭ್ಯರ್ಥಿಗಳೇನಿದ್ದೀರಾ, ಸೊ ನೀವು ಯಾವುದೇ ಕಾರಣಕ್ಕೂ ಶೂ ಎಲ್ಲ ಹಾಕೋಂಗಿಲ್ಲ. ನಾರ್ಮಲ್ ಚಪ್ಪಲ್ಸ್ ಏನಿರ್ತವೆ ಅದನ್ನ ನೀವು ಹಾಕ್ ಹಾಕೊಂಡು ಹೋಗ್ಬೇಕಾಗತ್ತೆ. ಹಾಗೇನೆ ಲೋಹದ ಏನು ಮೆಟಲ್ಸ್ಗಳೇನಿರ್ತವೆ, ನಿಮ್ಮ ಜ್ಯುವೆಲರೀಸ್ ಎಲ್ಲ ನೀವು ಹಾಕಬಾರ್ದು ಅಂತ ಹೇಳಿದ್ದಾರೆ. ಹಾಗೇನೆ ಮಹಿಳಾ ಅಭ್ಯರ್ಥಿಗಳ ವಸ್ತ್ರ ಸಂಹಿತೆ ಹೇಳೋದಾದ್ರೆ ಈ ಒಂದು ಒನ್ಸ್ ಅಗೇನ್ ನೋಡಿ, ಕಸೂತಿ ಹೂಗಳು ಅಥವಾ ಬಟನ್ಗಳು ಇರುವಂತಹ ಬಟ್ಟೆಗಳನ್ನ ನೀವು ಧರಿಸುವುದನ್ನ ನಿಷೇಧಿಸಲಾಗಿದೆ. ನಿಮ್ಮ ಡ್ರೆಸ್ ಕೋಡ್ ಯಾವ ರೀತಿ ಇರಬೇಕು, ಪೂರ್ಣ ತೋಳಿನ ಬಟ್ಟೆಗಳನ್ನ ಅಥವಾ ಜೀನ್ಸ್ ಪ್ಯಾಂಟ್ಗಳನ್ನ ಧರಿಸಬಾರದು. ಅದರ ಬದಲಾಗಿ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಧ ತೋಳಿನ ಬಟ್ಟೆಗಳನ್ನ, ಸರಿನಾ, ಸಿಂಪಲ್ ಆಗಿರುವಂತಹ ಅರ್ಧ ತೋಳಿನ ಡ್ರೆಸ್ ಏನಿರುತ್ತೆ ಅದನ್ನ ನೀವು ಧರಿಸ್ಕೊಂಡು ಎಕ್ಸಾಮಿಗೆ ಅಟೆಂಡ್ ಆಗಬೇಕು ಅಂತ ಹೇಳಿದ್ದಾರೆ. ಹಾಗೇನೆ ಈ ಒಂದು ಎತ್ತರವಾದ ಹಿಮ್ಮಡಿಯ ಶೂ, ಹೈ ಹೀಲ್ಡ್ ಚಪ್ಪಲ್ಸ್ ಅಂತ ಏನ್ ಏನ್ ಹೇಳ್ತೀರಾ, ಸೊ ಅದಾಗಿರ್ಬೋದು, ಅವನ್ನೆಲ್ಲ ನೀವು ಶೂಗಳನ್ನೆಲ್ಲ ಹಾಕೋಂಗಿಲ್ಲ. ಒನ್ಸ್ ಅಗೇನ್ ಸರಳವಾಗಿರುವಂತಹ ಚಪ್ಪಲ್ಸ್ ಗಳನ್ನ ನೀವು ಧರಿಸಬೇಕು ಅಂತ ಹೇಳಿದ್ದಾರೆ. ಹಾಗೇನೆ ಒನ್ಸ್ ಅಗೇನ್ ಲೋಹದ ಆಭರಣಗಳನ್ನ ಧರಿಸುವುದನ್ನು ನಿಷೇಧಿಸಲಾಗಿದೆ ಎಕ್ಸಾಮ್ ಹಾಲ್ ಅಲ್ಲಿ, ಎಕ್ಸೆಪ್ಟ್ ಮಂಗಳಸೂತ್ರ ಹಾಗೂ ಕಾಲುಂಗುರ ಅಂತ ಏನ್ ಹೇಳ್ತಾರೆ ಅದನ್ನ ಹೊರತುಪಡಿಸಿ ಅಂತ ಹೇಳಿದ್ದಾರೆ. ಹಾಗೇನೆ ನಿಷೇಧಿತ ವಸ್ತುಗಳ ಪಟ್ಟಿ ಏನೆಲ್ಲ ಎಕ್ಸಾಮ್ ಹಾಲ್ ಅಲ್ಲಿ ಬ್ಯಾನ್ ಮಾಡಲಾಗಿದೆ. ಮೊಟ್ಟ ಮೊದಲನೇದಾಗಿ ಈ ಒಂದು ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮ್ಮ ಒಂದು ಡ್ರೆಸ್ ಕೋಡ್ ಅನ್ನು ಅನುಸರಿಸುವುದರ ಜೊತೆ ಜೊತೆಗೇನೆ ಕೆಳಗೆ ಪಟ್ಟಿ ಮಾಡಲಾಗಿರುವಂತಹ ಏನು ವಸ್ತುಗಳಿದಾವೆ ಅದನ್ನು ನೀವು ಯಾವುದೇ ಕಾರಣಕ್ಕೂ ಎಕ್ಸಾಮ್ ಹಾಲಿಗಾಯ್ತು ಅಥವಾ ನಿಮ್ಮ ಎಕ್ಸಾಮಿನೇಷನ್ ಏನು ಸೆಂಟರ್ ಇರುತ್ತೆ ಅದಕ್ಕೆ ನೀವು ತೆಗೆದುಕೊಂಡು ಹೋಗಬಾರದು ಅಂತ ಹೇಳಿದ್ದಾರೆ. ಮೊಟ್ಟ ಮೊದಲನೇದಾಗಿ ಎಲೆಕ್ಟ್ರಾನಿಕ್ ವಸ್ತುಗಳು ಸಚ್ ಆಸ್ ಎಲ್ಲ ಎಕ್ಸಾಮ್ಗೆ ಕೊಡುವ ಹಾಗೆ ಮೊಬೈಲ್ ಫೋನ್ ಅವೆಲ್ಲ ಏನಿರ್ತವೆ ಬ್ಯಾನ್ ಆಗಿದೆ ಅಂತ, ಎಸ್ಪೆಷಲಿ ಬ್ಲೂಟೂತ್ ಅವೆಲ್ಲ. ಕೈ ಗಡಿಯಾರಗಳನ್ನ ನೀವು ಹಾಕೋಬಾರದು, ಇವನ್ ಅದು ಈ ಒಂದು ಸ್ಮಾರ್ಟ್ ವಾಚ್ ಆಗಿರ್ಬೋದು ಅಥವಾ ನಾರ್ಮಲ್ ಗಡಿಯಾರ ಆಗಿರ್ಬೋದು. ತಿನ್ನಬಹುದಾದ ಪದಾರ್ಥಗಳನ್ನ ಎಸ್ ಸರಿನಾ, ಹಾಗೇನೆ ಸ್ನ್ಯಾಕ್ಸ್ ಎಲ್ಲ ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಹಾಗೇನೆ ನೋಡಿ ಟೋಪಿ ಎಲ್ಲ ಧರಿಸಬಾರ್ದು ಅಂತ ಹೇಳಿದ್ದಾರೆ. ಹಾಗೆ ಮಾಸ್ಕ್ ಅನ್ನ ಧರಿಸುವಂತಿಲ್ಲ, ಬಹಳ ಇಂಪಾರ್ಟೆಂಟ್ ನೋಡಿ. ಮಾಸ್ಕ್ ಏನ್ ಮಾಡಿದ್ದಾರೆ ಇವರು, ಕಂಪಲ್ಸರಿಯಾಗಿ ಮಾಡಿಲ್ಲ. ಓಕೆ, ಮಾಸ್ಕ್ ಯಾವುದೇ ರೀತಿ ನೀವು ಹಾಕುವ ಹಾಗಿಲ್ಲ. ಓಕೆ, ಹಾಗಾದ್ರೆ ಏನೇನು ಎಕ್ಸಾಮ್ ಹಾಲ್ ಅಲ್ಲಿ ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ? Okay, on the date of exam ನೀವು ಏನೆಲ್ಲ you must carry, ಏನೆಲ್ಲ ತೆಗೆದುಕೊಂಡು ಹೋಗ್ಲೇಬೇಕಾಗತ್ತೆ. ಮೊಟ್ಟ ಮೊದಲನೇದಾಗಿ ನಿಮ್ಮ ಒಂದು I D card ತೆಗೆದುಕೊಂಡು ಹೋಗಿ. ಓಕೆ, I D card ತೆಗೆದುಕೊಂಡು ಹೋಗಿ.
ಹಾಗೇನೆ ಇತ್ತೀಚಿನ ಎರಡು ಪಾಸ್ಪೋರ್ಟ್ ಅಳತೆಯ ಫೋಟೋವನ್ನು ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಟೂ ಪಾಸ್ಪೋರ್ಟ್ ಸೈಜ್ ಫೋಟೋ, ನೀವೇನು ಅಪ್ಲಿಕೇಶನ್ ಹಾಕುವಾಗ ಕೊಟ್ಟಿರ್ತೀರಲ್ವಾ ಆ ಫೋಟೋ ಅಥವಾ ರೀಸೆಂಟ್ ಫೋಟೋ ಅಂತ ಹೇಳಿದರೆ ಇತ್ತೀಚಿನ ಎರಡು ಪಾಸ್ಪೋರ್ಟ್, ಸರಿನಾ? ಯಾವ್ದಾದ್ರು ಎರಡು ರೀಸೆಂಟ್ ಪಾಸ್ಪೋರ್ಟ್ ಫೋಟೋವನ್ನು ನೀವು ತೆಗೆದುಕೊಂಡು ಹೋಗಿ. ಹಾಗೇನೆ ಸರ್ಕಾರದಿಂದ ಮಾನ್ಯವಾದ ಫೋಟೋ ಗುರುತಿನ ಚೀಟಿಯನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಸಚ್ ಆಸ್ ನಿಮ್ಮ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಹಾಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಆಯ್ತಾ, ವೋಟರ್ I D ಅಂತವೆಲ್ಲ ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ, ಯಾವ್ದಾದ್ರು ಒಂದು. ಹಾಗೇನೆ ಪರೀಕ್ಷೆಯ ಕೊನೆಯ ಬೆಲ್ ಆಗುವವರೆಗೂ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯಿಂದ ಹೊರಗೆ ಹೋಗಲು ಅನುಮತಿ ನೀಡಲಾಗುವುದಿಲ್ಲ. ಎಸ್, ಸೊ ಎಕ್ಸಾಮ್ ನೋಡಿ ಇವ್ರದ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಿಮ್ಮ ರಿಪೋರ್ಟಿಂಗ್ ಟೈಮ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ? ಬೆಳಗ್ಗೆ ಒಂಬತ್ತುವರೆಯಿಂದನೇ ನಿಮಗೆ ಏನ್ ಮಾಡ್ತಾರೆ, ಎಕ್ಸಾಮ್ ಸೆಂಟರ್ ಒಳಗಡೆ ಬಿಡುವಂತಹ ಕೆಲಸ ಆಗುತ್ತೆ. ಸೊ ಒಂಬತ್ತುವರೆಲಿಂದ ಹತ್ತು ಗಂಟೆಯ ಒಳಗಡೆ ನೀವು ಏನಾಗಬೇಕಾಗತ್ತೆ, ಎಕ್ಸಾಮ್ ಹಾಲ್ ಅಲ್ಲಿ ಇರಬೇಕಾಗತ್ತೆ. ಹತ್ತು ಗಂಟೆಗೆ ಬಂದು ಆಯ್ತಾ ಬಿಡಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸೊ ಯಾರ್ಯಾರು ದೂರದ ಸ್ಥಳಗಳಿಂದ ಬರ್ತಾ ಇರ್ತಾರ ಬೆಂಗಳೂರು ಸಿಟಿಗೆ ಅಥವಾ ಬೆಂಗಳೂರಿನ ಸಿಟಿಯ ಜನರು ಯಾರೇ ಇರ್ಬೋದು ನೀವು, so make sure that nine thirty ಅಥವಾ ಒಂದು ಒನ್ ತಾಸ್ ಹಾಫ್ ಅನ್ ಅವರ್ ಬಿಫೋರ್ ಅಲ್ಲಿ ನೀವು ಇರೋದು ಸೂಕ್ತ ಆಗಿರುತ್ತೆ. ಹಾಗೇನೆ ಫ್ರೆಂಡ್ಸ್, ನಿಮ್ಮ ಒಂದು ಮೊಟ್ಟ ಮೊದಲ ಎಕ್ಸಾಮ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಪೇಪರ್ ಒನ್ ಜನರಲ್ ಪೇಪರ್ ಏನಿದೆ ಬೆಳಗ್ಗೆ ಹತ್ತು ಗಂಟೆ ಶಾರ್ಪ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಹನ್ನೊಂದು ಗಂಟೆಯವರೆಗೆ ನಿಮ್ಮ ಒಂದು ಎಕ್ಸಾಮ್ ನಡೆಯುತ್ತೆ ನೋಡಿ, ಹನ್ನೊಂದು ಗಂಟೆ ತನಕ. ಸೊ ಒಂದು ತಾಸು ಟೈಮ್ ಇರುತ್ತೆ ನಿಮಗೆ, ಬಹಳ ಕ್ವಿಕ್ ಆಗಿ ನೀವು ಆನ್ಸರ್ನ ಮಾಡಬೇಕಾಗತ್ತೆ. ಏನು ಬುಕ್ಲೆಟ್ ಅನ್ನ ಕೊಡಲಾಗಿರುತ್ತೆ, I think ಅದರೊಳಗಡೆನೆ O M R sheet ಎಲ್ಲ ಇರ್ತವೆ. ಸೊ ಅದನ್ನ ತೆಗೆದು ಯಾವಾಗ ಅವರು ಹೇಳ್ತಾರೆ ಇನ್ಸ್ಟ್ರಕ್ಷನ್ಸ್, I think ಹತ್ತು ಗಂಟೆಗೆ ಅಂತ ಹೇಳ್ತಾರೆ ಓಪನ್ ಮಾಡೋದಕ್ಕೆ. ಸೊ ಓಪನ್ ಮಾಡಿಬಿಟ್ಟು ನೀಟಾಗಿ ನಿಮ್ಮ ರಿಜಿಸ್ಟರ್ ನಂಬರ್ ಅಥವಾ ಅಪ್ಲಿಕೇಶನ್ ನಂಬರ್ ಏನ್ ಕೊಟ್ಟಿದ್ದಾರೆ ಅದನ್ನ ತುಂಬಿ, ಹಾಗೇನೆ ನೀಟಾಗಿ ತುಂಬಿ. ಯಾವುದೇ ಕಾರಣಕ್ಕೂ ಮೇನ್ ಅಪ್ಲಿಕೇಶನ್ ನಂಬರ್ ರಿಜಿಸ್ಟರ್ ನಂಬರ್ನ ರಾಂಗ್ ಮಾಡ್ಕೋಬೇಡಿ ತುಂಬುವಾಗ, ಇದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ನಿಮ್ಮ ಸರಿನಾ ನಿಮ್ಮ ಒಂದು ಏನು ಸಿಗ್ನೇಚರ್ ಇರುತ್ತೆ, ಪ್ರತಿಯೊಂದನ್ನ ನೀಟಾಗಿ ಮಾಡಿ. ಅಲ್ಲಿ ಏನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಎಲ್ಲ ಮಾಡಿ ನೋಡಿ. ಇವೆಲ್ಲ ಮಾಡೋದಕ್ಕೇನೆ ನಿಮ್ಗೆ ಏನಾಗುತ್ತೆ, ಒಂದು ಐದರಿಂದ ಹತ್ತು ನಿಮಿಷ ಅಲ್ಲೇ ಹೋಗ್ಬಿಡುತ್ತೆ, ಸರಿನಾ? ಸೊ ನಿಮಗೆ ಸಿಗೋದು ಇನ್ನೂ ಬಹಳ ಕಡಿಮೆ ಟೈಮ್. ಸೊ ಹಾಗಾಗಿ ಬಹಳ ಕ್ವಿಕ್ ಆಗಿರ್ಬೇಕಾಗತ್ತೆ, ಸರಿನಾ? ಒಂಬತ್ತುವರೆಗೆ ನೀವು ಅಲ್ಲಿ ಪ್ರೆಸೆಂಟ್ ಆಗಿರಿ. ಆ, ಹಾಗೇನೆ ಹತ್ತು ಗಂಟೆ ಏನು ಅವರು ಓಪನ್ ಮಾಡಕ್ ಹೇಳಿದ್ರೆ ಹತ್ತು ಗಂಟೆಗೆ ನೀಟಾಗಿ ಯಾವುದೇ ಟೆನ್ಷನ್ ಮಾಡ್ಕೊಳ್ಳಾರ್ದೆ, ಆಯ್ತಾ? ಬೇಕಿದ್ರೆ ಒಂದು ಐದು ನಿಮಿಷ ಹೋದ್ರೂ ಪರವಾಗಿಲ್ಲ, ರಿಜಿಸ್ಟರ್ ನಂಬರ್ ಮಾತ್ರ ನೀಟಾಗಿ ತುಂಬಿ, ನಿಮ್ಮ ಅಪ್ಲಿಕೇಶನ್ ನಂಬರ್ ಏನಂತ ಹೇಳ್ತಾರೆ ಅದು, ಸರಿನಾ? ಓಕೆ. ಹಾಗೇನೆ ನೋಡಿ, ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಂದೇ ತಾಸು ಟೈಮ್ ಇರುತ್ತೆ. ಆ ಒಂದೇ ತಾಸಲ್ಲಿ ನೀವು ಐವತ್ತು ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡಬೇಕಾಗತ್ತೆ. ಸೊ ನಿಮ್ಗೆ ಅನ್ಸುತ್ತೆ ಒಂದು ತಾಸಲ್ಲಿ ಆರಾಮಾಗಿ ಐವತ್ತು ಕ್ವಶನ್ ಆನ್ಸರ್ ಮಾಡ್ಬೋದಲ್ವಾ ಅಂತ ಹೇಳಿ. ನೋಡಿ ಆಸ್ ಫ್ರೆಂಡ್ಸ್, ನೀವು ರಿಜಿಸ್ಟರ್ ನಂಬರ್ ಹಾಕಿ ಪ್ರತಿಯೊಂದೆಲ್ಲ ಮಾಡೋದಕ್ಕೇನೆ ಐದರಿಂದ ಹತ್ತು ನಿಮಿಷ ಆಗುತ್ತೆ ಅಂತ ಹೇಳಿದ್ವಿ. ಸೊ ನಿಮಗೆ ಸಿಗೋದು ಅಲ್ಲಿಂದ ಒಂದು ಫಿಫ್ಟಿ ಮಿನಿಟ್ಸ್ ಅಷ್ಟೇ ಸಿಗುತ್ತೆ, ಸರಿನಾ? ಅಂದ್ರೆ ಒಂದು ಜನರಲ್ ಆಗಿ ನಾವು ನಿಮ್ಗೆ ಹೇಳೋದಾದ್ರೆ. ಸೊ ಹಾಗಾಗಿ ಬಹಳ ಕ್ವಿಕ್ ಆಗಿರ್ಬೇಕಾಗತ್ತೆ. ಮೊಟ್ಟ ಮೊದಲ ರೌಂಡ್ ಅಂತ ಮಾಡ್ಕೊಳ್ಳಿ, ಫಸ್ಟ್ ರೌಂಡ್ ಅಂತ ಮಾಡ್ಕೊಳ್ಳಿ. ಫಸ್ಟ್ ರೌಂಡ್ ಅಲ್ಲಿ ನಿಮ್ಗೆ ಯಾವ್ಯಾವ ಕ್ವಶನ್ಸ್ ಗಳಿಗೆ ಆನ್ಸರ್ ಗೊತ್ತಿದಾವೆ ಬೇಗ ಬೇಗ ಟಿಕ್ ಮಾಡ್ತಾ ಹೋಗಿ ನಿಮ್ಮ ಓ ಎಂ ಆರ್ ಶೀಟ್ ಅಲ್ಲಿ, ಸರಿನಾ? ಸಪೋಸ್ ನಿಮಗೆ ಒಂದರಿಂದ ಐವತ್ತು ಕ್ವಶನ್ ಅಲ್ಲಿ ಒಂದು ಹನ್ನೆರಡನೇ ಕ್ವಶನ್ ಬರ್ತಾ ಇದೆ ಡೈರೆಕ್ಟ್ ಆಗಿ ಅಂತಂದ್ರೆ ಡೈರೆಕ್ಟ್ ಅದಕ್ಕೆ ಆನ್ಸರ್ ಮಾಡ್ಕೊಂಡು ಹೋಗಿ, ಸರಿನಾ? ಅಥವಾ ನಿಮ್ಗೆ ಯಾವ ಕ್ವಶನ್ ಬರ್ತಾ ಇದೆ ಅದಕ್ಕೆಲ್ಲ ನೀವು ಫಸ್ಟ್ಗೆ ಆನ್ಸರ್ ಮಾಡ್ಕೊಂಡು ಹೋಗ್ಬಿಡಿ. ಸೊ ನಿಮ್ಗೆ ಒಂದು ಮೆಂಟಲ್ ಪ್ರೆಷರ್ ಅಲ್ಲಿ ಕಮ್ಮಿ ಆಗುತ್ತೆ. ಆಮೇಲೆ ಉಳಿದಿರುವಂತಹ ಟೈಮ್ ಅಲ್ಲಿ ಉಳಿದಿರುವಂತಹ ಎಲ್ಲ ಅನಲೈಟಿಕ್ ಕ್ವಶನ್ಸ್ ಗಳೇನಿರ್ತವೆ, ರೀಸನಿಂಗ್ ಮತ್ತೆ ಅಸರ್ಷನ್ ಕ್ವಶನ್ಸ್ ಗಳೇನಿರ್ತವೆ, ಅದನ್ನ ನೀವು ಟೈಮ್ ತಗೊಂಡು ನೀಟಾಗಿ ಮಾಡಿ. ಅಂಡ್ ಎಲ್ಲಾ ಕ್ವಶನ್ಸ್ ಗಳನ್ನ ಅಟೆಂಪ್ಟ್ ಮಾಡಿ, ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಎಲ್ಲ ಇರೋದಿಲ್ಲ. ನೋಡಿ, ಪೇಪರ್ ಟೂ ಏನಿರುತ್ತೆ, ಒಂದು ತಾಸು ಬ್ರೇಕ್ ಆದ್ಮೇಲೆ ನಿಮಗೆ ಹನ್ನೆರಡು ಗಂಟೆಲಿಂದ, ಸರಿನಾ, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡು ಗಂಟೆ ತನಕ ನಿಮ್ಮ ಎಕ್ಸಾಮ್ ಇರುತ್ತೆ. ನೋಡಿ, ಯಾವ್ದು ನಿಮ್ಮ ಒಂದು ವಿಷಯ ಪತ್ರಿಕೆ ಅಥವಾ ಸಬ್ಜೆಕ್ಟ್ ಪೇಪರ್ ಅಂತ ಏನ್ ಹೇಳ್ತಾರೆ ಅದು. ಸೊ ಅದರಲ್ಲಿ ಎಷ್ಟು ಕ್ವಶನ್ಸ್ ಇರ್ತವೆ? ಒನ್ಸ್ ಅಗೇನ್ ಹಂಡ್ರೆಡ್ ಕ್ವಶನ್ಸ್ ಇರ್ತವೆ ಟೂ ಹಂಡ್ರೆಡ್ ಮಾರ್ಕ್ಸ್ಗೆ. ಸೊ ನಿಮಗೆ ಹನ್ನೆರಡು ಗಂಟೆಲಿಂದ ಎರಡು ಗಂಟೆ ತನಕ ಟೈಮ್ ಅನ್ನ ಕೊಟ್ಟಿರ್ತಾರೆ, ಸರಿನಾ? ಸೊ ಇಲ್ಲಿ ಕಂಪೇರ್ ಟು ಪೇಪರ್ ಒನ್ ಸ್ವಲ್ಪ ಟೈಮ್ ನಿಮಗೆ ಸಫಿಶಿಯಂಟ್ ಅಂತ ಅನ್ಸುತ್ತೆ. ಬಟ್ ಆದ್ರೂ ನೀವೇನ್ ಮಾಡಿ, ಕ್ವಿಕ್ ಆಗಿರಿ ಇದರಲ್ಲಿ, ಸರಿನಾ? ಯಾವುದೇ ಒಂದು ಸಮಯವನ್ನ ಇದು ಮಾಡ್ಲಾರ್ದೆ, ವೇಸ್ಟ್ ಮಾಡ್ಲಾರ್ದೆ ಬೇಗ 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 ನೀಟಾಗಿ ಟಿಕ್ ಮಾಡ್ತಾ ಹೋಗಿ. ಫಸ್ಟ್ ರೌಂಡ್ಗೆ ಯಾವೆಲ್ಲ ಬರ್ತವೆ ಅದನ್ನೆಲ್ಲ ನೀಟಾಗಿ ಟಿಕ್ ಮಾಡ್ಕೊಂಡ್ರೆ ನಿಮಗೆ ಅಟ್ಲೀಸ್ಟ್ ಒಂದು ಪ್ರೆಷರ್ ಕಮ್ಮಿ ಆಗುತ್ತೆ. ಸೊ that ನಿಮಗೆ ಯೋಚನೆ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಅಂಡ್ ಆನ್ಸರ್ ಮಾಡುವಾಗ ಬಹಳ ಕೇರ್ಫುಲ್ ಆಗಿ ಮಾಡಿ, because ನಿಮ್ಗೆ ಹೇಳ್ತಾ ಇದ್ವಿ, ಸರಿನಾ? ಫಾರ್ ಎಕ್ಸಾಂಪಲ್ ನೀವೀಗ ಐದನೇ ಕ್ವಶನ್ ನಂಬರ್ ನೋಡಿರ್ತೀರ, ಹಾಕುವಾಗ ಏನ್ ಮಾಡಿರ್ತೀರ, ಖುಷಿಯಿಂದ ಅಥವಾ ಎಕ್ಸೈಟ್ಮೆಂಟ್ ಇಂದ ಆರನೇದಕ್ಕೆ ನೀವು ಹಾಕೊಂಡು ಹಂಗೆ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಹೋಗ್ಬಿಟ್ರೆ ಎರರ್ ಆಗುತ್ತೆ. ತುಂಬಾ ಜನ ಆಸ್ಪಿರೆಂಟ್ಸ್ಗಳು ಈ ರೀತಿ ಮಾಡಿದ್ದಾರೆ, ಸರಿನಾ? ಈ ರೀತಿ ಎಲ್ಲ ಮಾಡ್ಕೋಬೇಡಿ. ಬಹಳ ನಿಧಾನಕ್ಕೆ ನೀಟಾಗಿ ಪ್ರತಿಯೊಂದು ಕ್ವಶನ್ ನಂಬರ್ ನೋಡಿ, ಅಲ್ಲಿ ಒ ಎಂ ಆರ್ ಅಲ್ಲಿ ಆನ್ಸರ್ ಮಾಡುವಾಗ್ಲೂ ಕರೆಕ್ಟಾಗಿ ನಂಬರ್ ನೋಡ್ತಾ ನೋಡ್ತಾ ಹಾಕ್ತಾ ಹೋಗಿ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಅಪ್ಡೇಟ್. ಹಾಗೇನೆ I hope ನಿಮ್ಗೆ ಪ್ರತಿಯೊಂದು ಗೊತ್ತಾಗಿದೆ ಯಾವ ರೀತಿ ಎಕ್ಸಾಮ್ಗೆ ಅಟೆಂಡ್ ಆಗಬೇಕು ಅಂತ ಹೇಳಿ. ಇವೆಲ್ಲ ಮಾಡಿರೋದು ಇತ್ತೀಚಿನ ಏನು ಎಕ್ಸಾಮ್ಸ್ಗಳು ಏನು ಪ್ರಾಬ್ಲಮ್ ಆಗಿತ್ತು ಅದನ್ನೆಲ್ಲವನ್ನ ತಡೆಯೋದಕ್ಕೆ ಆಸ್ಪಿರೆಂಟ್ಸ್, ಸರಿನಾ? I hope ನಿಮಗೆ ಪ್ರತಿಯೊಂದು ಅರ್ಥ ಆಗಿದೆ. ನಿಮಗೆಲ್ಲ wish you all the best. ಬರುವಂತಹ ದಿನಗಳಲ್ಲಿ ಏನು ಆಲ್ಮೋಸ್ಟ್ ನಿಮಗೆ ten to eleven days time ಏನಿದಾವೆ, so ಖಂಡಿತವಾಗಿಯೂ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಅನೇಕ ವಿಡಿಯೋಗಳು ಕಂಟಿನ್ಯೂ ಆಗಿ ಬರುತ್ತೆ ಅಂತ ಹೇಳ್ತಾ, thank you for listening. I wish you all the best. Thank you for listening. God bless you all.